Mysuru ಜಿಲ್ಲೆ ಸರಗೂರು ತಾಲೂಕಿನ ನುಗು ಡ್ಯಾಂನಿಂದ ಮುಳ್ಳೂರು ತನಕ ರಸ್ತೆ ತುಂಬೆಲ್ಲ ಗುಂಡಿಗಳೇ. ದಶಕಗಳೇ ಕಳೆದ್ರೂ ರಸ್ತೆ ರಿಪೇರಿ ಆಗೇ ಇಲ್ಲ. ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ನುಗು ಡ್ಯಾಂನಿಂದ ಮುಳ್ಳೂರು ಗ್ರಾಮಕ್ಕೆ ಹೋಗುವ ರಸ್ತೆ ಸಂಪೂರ್ಣ ಗುಂಡಿಗಳಿಂದ ಕೂಡಿದೆ. ಅದನ್ನು ರಸ್ತೆ ಅಂತ ಯಾರೂ ಕರೆಯದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜನರು ಜೀವ ಕೈನಲ್ಲಿ ಹಿಡ್ಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆಯ ಮಧ್ಯದಲ್ಲಿ ದೀಪ ಹಚ್ಚಿ ಇದುವೇ ನಮಗೆ ದೀಪಾವಳಿ ಅಂತ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಧಿಕಾರಿಗಳು ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಿಲ್ಲ, ಶಾಸಕರು ಕೂಡ ಕಣ್ಣು ತೆರೆದು ನೋಡ್ತಿಲ್ಲ. ಸಿಎಂ ತವರಿನ ರಸ್ತೆಯ ಪರಿಸ್ಥಿತಿ ಹೀಗಾದ್ರೆ ಬೇರೆ ರಸ್ತೆಯ ಕಥೆ ಏನು ಅಂತ ಜನರು ಕಿಡಿಕಾರಿದ್ದಾರೆ.
ರಸ್ತೆ ಎಲ್ಲ ಎಕ್ಕೂಟಾಗದಲ್ಲ, ತಿರ್ಗಾಡಕ್ಕೂ ಆಗಲ್ಲ ಇಲ್ಲಿ. ಹಾ, ನಾವು ನೈಟ್ ಎಲ್ಲ ಬರ್ಬೇಕು. ಆ ಗುಂಡಿಗಳಿಗೆ ಬಿದ್ದವಲ್ಲ, ಈ ಆನೆ ಬೇರೆ ಕಾಟ, ಹುಲಿ ಬೇರೆ ಕಾಟ, ತಿರ್ಗಾಡಕ. ಈ ರಸ್ತೆನ ರೆಡಿ ಮಾಡ್ಕೊಟ್ರ ನಿಮ್ ಕೈ ಮುಗಿದು ಕೇಳ್ಕತೀನಿ, ಮಾಡ್ಕೊಡಿ.
ಯಾರು ಇದೇನು ಓಟ್ ಮತ ಅಷ್ಟೇ ಬಂದ್ ನೋಡಿಯಪ್ಪ, ಏನು ಕೆಲಸನೇ ಮಾಡಲ್ಲ ಇಲ್ಲಿ.
ಹಾ, ಅದೇ ಅದೇ.
ಈ ರೋಡ್ ಅಣ್ಣ, ಈಗ ನಾ ಪ್ರೆಗ್ನೆಂಟ್ ಡೆಲಿವರಿ ಅವ್ರು ಹೆಂಗಣ್ಣ ಹೋಯ್ತಾರೆ?
ಹ್ಮ್ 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 ಆಗಲ್ಲ ಬಿಡಿ,
ಏಜ್ ಆಗಿರೋರೆಲ್ಲ ಕರ್ಕೊಂಡೇ ಹೋಗಲ್ಲ ಅಣ್ಣ ಇಲ್ಲಿ.
ಆಗಲ್ಲ ಆಗಲ್ಲ.
ಮತ್ತೆ ಏನ್ ತಿಂತಾರೆ?
ರಸ್ತೆ ದುರಸ್ತಿ ಮಾಡಿ ಅಂತ ಎಷ್ಟೇ ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರೂ ಉಪಯೋಗ ಆಗ್ತಿಲ್ಲ. ನಮಗೆ ರಸ್ತೆ ಸರಿ ಮಾಡಿ ಕೊಡ್ತಿಲ್ಲ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ನಿಮ್ಮ ನಂಬಿ ಜನಗಳು ಓಟ್ ಹಾಕಿದ್ದಾರೆ. ನಮ್ಮ ತಾಲೂಕಿನ ಜನಗಳು ಶಾಸಕರನ್ನ ಆಯ್ಕೆ ಮಾಡಿ ಕಳ್ಸಿದ್ದಾರೆ, ಎರಡನೇ ಬಾರಿ ಆಯ್ಕೆ ಮಾಡಿ ಕಳ್ಸಿದ್ದಾರೆ ಸಿದ್ದರಾಮಯ್ಯನವರೇ. ಆ ನಿಮ್ಮ ನಂಬಿ ಅಂದ್ರೆ ರಸ್ತೆ ಮಾಡಿಸ್ತಾರೆ, ಒಳ್ಳೆ ರಸ್ತೆ ಕೊಡ್ತಾರೆ ನಮ್ಗೆ, ಯಾವ್ದು ಅನಾಹುತಗಳಾಗಲ್ಲ, ಸರಿಯಾದ ರೀತಿ ಸುವ್ಯವಸ್ಥೆಯಲ್ಲಿ ರಸ್ತೆ ಆಗುತ್ತೆ, ನಿರ್ಮಾಣ ಆಗುತ್ತೆ ಅಂತ ಜನ ಓಟ್ ಹಾಕಿದ್ದಾರೆ. ನಮ್ಮ ತಾಲೂಕಲ್ಲಿ ಶಾಸಕರಿಗೆ ಕಾಂಗ್ರೆಸ್ ಪಕ್ಷದಿಂದ ಗೆಲ್ಸಿದ್ದಾರೆ. ಈಗಲಾದ್ರೂ ಇದನ್ನ ನೋಡಾದ್ರೂ ಜನಗಳ ಕಷ್ಟ ನೋಡಿ ದಯಮಾಡಿ ರಸ್ತೆ ಮಾಡಿಸಿ. ದೀಪಾವಳಿ ಹಬ್ಬನ ನಾವು ಇಲ್ಲೆಲ್ಲರೂ ಬಂದು ಸಡಗರದಿಂದ ಆಚರಣೆ ಮಾಡ್ತಾ ಇದೀವಿ ನೋಡಿ.
ಅಭಿವೃದ್ಧಿ ಹೆಸರಲ್ಲಿ ಸಾವಿರಾರು ಕೋಟಿ ಬಿಡುಗಡೆ ಆದ್ರೂ ರಸ್ತೆ ಮಾತ್ರ ಅಭಿವೃದ್ಧಿ ಆಗ್ತಿಲ್ಲ. ನಮಗೆ ಒಳ್ಳೆಯ ರಸ್ತೆ ಬೇಕು, ನಮ್ಮ ಸಮಸ್ಯೆಗೆ ಪರಿಹಾರ ಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವಾಗಿದೆ. K S Anand, news eighteen, Mysuru.